ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಎಂ ಜಿ ಎನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸರ್ಕಾರದಿಂದ swavalambi sarathi yojane ಅಡಿಯಲ್ಲಿ ವಾಹನವನ್ನ ಖರೀದಿ ಮಾಡೋದಕ್ಕೆ ನಾಲ್ಕು ಲಕ್ಷ ರೂಪಾಯಿವರೆಗೂ ಸಬ್ಸಿಡಿ ಸಿಗುವಂತಹ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸುವುದಕ್ಕೆ ಅವಕಾಶವನ್ನ ಈಗ ಕೊಟ್ಟಿದ್ದಾರೆ. ಸೊ ಕಳೆದ ಮೂರು ನಾಲ್ಕು ತಿಂಗಳುಗಳ ಹಿಂದೆ ಸೊ ಬೇರೆ ಬೇರೆ ವರ್ಗಕ್ಕೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಅವಕಾಶವನ್ನ ಕೊಟ್ಟಿದ್ರು. ಸೊ ಈಗ ಮತ್ತೆ ಹಲವಾರು ವರ್ಗಕ್ಕೆ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಅವಕಾಶವನ್ನ ಕೊಟ್ಟಿದ್ದಾರೆ. ಈ ಒಂದು ಯೋಜನೆ ಅಡಿಯಲ್ಲಿ ದುಡಿಮೆಯ ಉದ್ದೇಶಕ್ಕೆ ಏನಾದ್ರೂ ನೀವು ವೆಹಿಕಲ್ ಅನ್ನ ತಗೊಳ್ತೀರಾ ಅಂತಂದ್ರೆ ಕಾರ್ ಆಗಿರ್ಬೋದು ಅಥವಾ ಗೂಡ್ಸ್ ವೆಹಿಕಲ್ ಆಗಿರ್ಬೋದು, ಟ್ರ್ಯಾಕ್ಟರ್ ಆಗಿರ್ಬೋದು, ಸೊ ಈ ರೀತಿಯಾಗಿರುವಂತಹ ವಾಹನವನ್ನ ಖರೀದಿ ಮಾಡ್ತೀರಾ ಅಂದ್ರೆ ನಿಮ್ಗೆ ನಾಲ್ಕು ಲಕ್ಷ ರೂಪಾಯಿವರೆಗೂ ಸಬ್ಸಿಡಿ ಸಿಗುತ್ತೆ. ಇದನ್ನು ನೀವು ಮರುಪಾವತಿ ಮಾಡುವಂತಹ ಅವಶ್ಯಕತೆ ಇರೋದಿಲ್ಲ swavalambi sarathi yojane ಅಡಿಯಲ್ಲಿ. ಸೊ ನಾಲ್ಕು ಲಕ್ಷ ರೂಪಾಯಿ ಸಬ್ಸಿಡಿ ಅಥವಾ ಎಪ್ಪತ್ತೈದು ಪರ್ಸೆಂಟ್ ವರೆಗೂ ಸಬ್ಸಿಡಿ ಇಲ್ಲಿ ನಿಮ್ಗೆ ಸಿಗುವಂತದ್ದು. ಸೊ ಓಕೆ, ಹಾಗಾದ್ರೆ ಈ ಒಂದು ಯೋಜನೆಯನ್ನ ಪಡಿಬೇಕು ಅಂದ್ರೆ ಸೊ ಏನೇನೆಲ್ಲ ಅರ್ಹತೆ ಇರ್ಬೇಕಾಗುತ್ತೆ, ಸಾಲ ಮತ್ತೆ ಸಬ್ಸಿಡಿ, ಈ ಒಂದು ಸಬ್ಸಿಡಿ ಮತ್ತೆ ಸಾಲವನ್ನ ಪಡೆಯೋದು ಹೇಗೆ, ಈ ಒಂದು ಯೋಜನೆಯ ಉದ್ದೇಶವನ್ನು ಉದ್ದೇಶ ಏನು, ಸೊ ಇಲ್ಲಿ ಏನಕ್ಕೋಸ್ಕರ ಈ ಒಂದು ಯೋಜನೆ ಇರುವಂತದ್ದು ಅದನ್ನು ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಯಾರು ಅರ್ಜಿ ಸಲ್ಲಿಸಬಹುದು, ದಾಖಲೆಗಳು ಏನೇನ್ ಬೇಕಾಗುತ್ತೆ, ಎಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ, ಕೊನೆಯ ದಿನಾಂಕ ಯಾವಾಗ, ಈ ಎಲ್ಲಾ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನ ಕೊನೆವರೆಗೂ ನೋಡಿ. ಸೊ ನೀವೇನಾದ್ರೂ ಆ ಟ್ಯಾಕ್ಸಿ ಓಡಿಸ್ಬೇಕು ಅಂತ ಇದ್ರೆ ಅಥವಾ ನೀವೇನಾದ್ರೂ ಬಾಡಿಗೆ ವೆಹಿಕಲ್ ಅನ್ನ ತಗೋಬೇಕು ಅಂತ ಇದ್ರೆ, ಟಾಟಾ ಏಸ್ ಈ ರೀತಿಯಾಗಿರುವಂತ ಗೂಡ್ಸ್ ವೆಹಿಕಲ್ ಅನ್ನ ತಗೋಬೇಕು ಅಂತ ಇದ್ರೆ ಅಥವಾ ಟ್ರ್ಯಾಕ್ಟರ್ ಅನ್ನ ತಗೋಬೇಕು ಅಂತ ಇದ್ರೆ, ಸೊ ಈ ಒಂದು ವಿಡಿಯೋ ನಿಮಗೆ ಕಂಪ್ಲೀಟ್ ಆಗಿ ಯೂಸ್ಫುಲ್ ಆಗುತ್ತೆ. ವಿಡಿಯೋವನ್ನ ಕೊನೆವರೆಗೂ ನೋಡಿ, ಎಲ್ಲಿ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಂಡು ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ ಸ್ನೇಹಿತರೆ. ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ, ಒಂದು ಲೈಕ್ ಮಾಡಿ, ಓಕೆನಾ? ಓಕೆ ಸ್ನೇಹಿತರೆ, ಈ ಒಂದು ಯೋಜನೆಯ ಅಥವಾ ಸಾಲ ಮತ್ತೆ ಸಬ್ಸಿಡಿ ಕೊಡ್ತಿರುವಂತಹ ಉದ್ದೇಶ ಏನಂದ್ರೆ, ಈ ಒಂದು ಯೋಜನೆಯ ಉದ್ದೇಶ ಏನು ಅಂದ್ರೆ ಸರಕು ವಾಹನ ಅಂದ್ರೆ ದುಡಿಮೆಯ ಉದ್ದೇಶಕ್ಕೆ ಈ ಒಂದು ಯೋಜನೆ ಇರುವಂತದ್ದು. ಸೊ ನೀವು ನಿರುದ್ಯೋಗಿ ಆಗಿರ್ಬೋದು ಅಥವಾ ನೀವು ಬೇರೆ ಕೆಲಸ ಮಾಡ್ತಾ ಇದ್ರೆ ಅದರಿಂದ ಇದಕ್ಕೂ ಕೂಡ ನೀವು ಬರ್ಬೋದು, ಯಾವ್ದೇ ರೀತಿ ತೊಂದರೆ ಇಲ್ಲ. ಆದ್ರೆ ದುಡಿಮೆಯ ಉದ್ದೇಶಕ್ಕೆ ನೀವು ಯಾವುದೇ ಒಂದು ವೆಹಿಕಲ್ ಅನ್ನ ತಗೋಬೇಕಾಗುತ್ತೆ. ಎಕ್ಸಾಂಪಲ್ಗೆ ಸರಕು ವಾಹನ ಆಗಿರ್ಬೋದು, ಅಂದ್ರೆ ಗೂಡ್ಸ್ ವೆಹಿಕಲ್, ಟಾಟಾ ಏಸ್ ಎಕ್ಸಾಂಪಲ್ಗೆ ಟಾಟಾ ಏಸ್. ಸೊ ಆ ರೀತಿಯಾಗಿರುವಂತಹ ವೆಹಿಕಲ್ ಅನ್ನ ತಗೊಂಡು ನೀವು ಅದರಿಂದ ಬಾಡಿಗೆನ ಸಂಪಾದನೆ ಮಾಡ್ತೀರಾ ಅಂದ್ರೆ ಆ ಒಂದು ಉದ್ದೇಶಕ್ಕೆ ಈ ಒಂದು ಯೋಜನೆ ಅಡಿಯಲ್ಲಿ ಸಿಗುತ್ತೆ, ಸಾಲ ಮತ್ತೆ ಸಬ್ಸಿಡಿ ಸಿಗುತ್ತೆ. ಮತ್ತೆ ಟ್ಯಾಕ್ಸಿ, ಆ ಕ್ಯಾಬ್ ಅನ್ನ ನೀವು ಓಡಿಸ್ಕೊಂಡು ನೀವು ಅದರಿಂದ ಉದ್ದಿಮೆಯನ್ನ ಮಾಡ್ತೀರಾ ಅಥವಾ ಅದರಿಂದ ಒಂದು ಏನಾದ್ರೂ ಒಂದು ಅರ್ನ್ ಮಾಡ್ತೀರಾ ಅಂತಂದ್ರೆ, ಅಂದ್ರೆ ಅದರಿಂದ ಒಂದು ಸಂಪಾದನೆ ಮಾಡ್ತೀರಾ ಅಂದ್ರೆ ಎಕ್ಸಾಂಪಲ್ಗೆ ಓಲಾ, ಊಬರ್ ಆಗಿರ್ಬೋದು, ಈ ರೀತಿ ಆಗಿರುವಂತಹ ಯೆಲ್ಲೋ ಕಲರ್ ಅಂದ್ರೆ ಹಳದಿ ಬೋರ್ಡ್ ಇರುವಂತಹ ಕಾರ್ನ ತಗೊಂಡು ನೀವು ಅದರಿಂದ ದುಡಿಮೆಯನ್ನ ಮಾಡ್ತೀರಾ ಅಂದ್ರೆ ಆವಾಗ ನಿಮ್ಗೆ ಸಿಗುತ್ತೆ. ನಿಮ್ಮ ಪರ್ಸನಲ್ ಯೂಸ್ಗೆ ಇದು ಸಿಗೋದಿಲ್ಲ, ದುಡಿಮೆಯ ಉದ್ದೇಶಕ್ಕೆ ಆ ಒಂದು ವೆಹಿಕಲ್ ನೀವು ದುಡಿಬೇಕು. ಸೊ ಆ ಒಂದು ಉದ್ದೇಶಕ್ಕೆ ಮಾತ್ರ ಈ ಒಂದು ಸಾಲ ಮತ್ತೆ ಸಬ್ಸಿಡಿ ಸಿಗುತ್ತೆ. ಮತ್ತೆ ಟ್ರ್ಯಾಕ್ಟರ್, ನೀವು ಟ್ರ್ಯಾಕ್ಟರ್ ಅನ್ನು ತಗೊಂಡು ನೀವು ಅದರಿಂದ ಬಾಡಿಗೆಯನ್ನ ಸಂಪಾದನೆ ಮಾಡ್ತೀರಾ ಅಂದ್ರೆ ಸೊ ಆ ಒಂದು ಉದ್ದೇಶಕ್ಕೂ ಕೂಡ ಇಲ್ಲಿ ಸಿಗುವಂತದ್ದು. ಟೋಟಲ್ ಆಗಿ ದುಡಿಮೆಯ ಉದ್ದೇಶಕ್ಕೆ ಇಲ್ಲಿ ಸಾಲ ಮತ್ತೆ ಸಬ್ಸಿಡಿ ಸಿಗುತ್ತೆ ಆ ವೆಹಿಕಲ್ ಮೇಲೆ, ಅಂದ್ರೆ ವಾಹನದ ಮೇಲೆ. ನೆಕ್ಸ್ಟ್ ಈ ಒಂದು ಯೋಜನೆಗೆ ಸಾಲ ಮತ್ತೆ ಸಬ್ಸಿಡಿ ಯಾವ ರೀತಿ ಇರುತ್ತೆ ಅಂತ ನೋಡೋದಾದ್ರೆ, ವಾಹನ ಖರೀದಿಗೆ ನಾಲ್ಕು ಲಕ್ಷ ಸಬ್ಸಿಡಿ ಅಥವಾ ಎಪ್ಪತ್ತೈದು ಪರ್ಸೆಂಟ್ ವರೆಗೂ ಸಬ್ಸಿಡಿ ಸಿಗುತ್ತೆ. ಮ್ಯಾಕ್ಸಿಮಮ್ ಆಗಿ ನಾಲ್ಕು ಲಕ್ಷ ರೂಪಾಯಿ ಸಬ್ಸಿಡಿ ಸಿಗುತ್ತೆ ಸಿಗುತ್ತೆ. ಎಕ್ಸಾಂಪಲ್ಗೆ ನೀವು ಇಲ್ಲಿ ನೋಡ್ತಿರ್ಬೋದು, ಐದು ಲಕ್ಷ ಸಾಲ ಇದ್ರೆ ಎಪ್ಪತ್ತೈದು ಪರ್ಸೆಂಟ್ ಸಬ್ಸಿಡಿ ಸಿಗುತ್ತೆ. ಇನ್ನು ಎರಡನೇದಾಗಿ ಹತ್ತು ಲಕ್ಷ ಸಾಲ ಇದ್ರೆ ನಾಲ್ಕು ಲಕ್ಷ ಸಬ್ಸಿಡಿ ಮಾತ್ರ ಸಿಗುತ್ತೆ. ಇಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಯಾವಾಗ ಸಬ್ಸಿಡಿ ಸಿಗುತ್ತೆ ಮತ್ತೆ ನಾಲ್ಕು ಲಕ್ಷ ಸಬ್ಸಿಡಿ ಯಾವಾಗ ಸಿಗುತ್ತೆ ಅಂದ್ರೆ, ನಿಮ್ಗೆ ಒಂದು ಸಿಂಪಲ್ ಆಗಿ ಹೇಳೋದಾದ್ರೆ ಐದು ಲಕ್ಷದ ಒಳಗಡೆ, ಐದರಿಂದ ಆರು ಲಕ್ಷದ ಐದರಿಂದ ಆರು ಲಕ್ಷದ ಒಳಗಡೆ ಏನಾದ್ರೂ ಆ ಒಂದು ವೆಹಿಕಲ್ ಬೆಲೆ ಅಥವಾ ನೀವು ತಗೊಳ್ಳುವಂತಹ ಒಂದು ವೆಹಿಕಲ್ ವಾಹನದ ಬೆಲೆ ಏನಾದ್ರೂ ಆಗಿತ್ತು ಅಂದ್ರೆ ಎಪ್ಪತ್ತೈದು ಪರ್ಸೆಂಟ್ ಸಬ್ಸಿಡಿ ಸಿಗುತ್ತೆ. ಸೊ ಓಕೆನಾ? ಒಂದ್ ವೇಳೆ ಆ ಒಂದು ವಾಹನದ ಬೆಲೆ ಐದರಿಂದ ಆರು ಲಕ್ಷದ ಮೇಲೆ ಇದ್ರೆ ಅವಾಗ ನಿಮ್ಗೆ ನಾಲ್ಕು ಲಕ್ಷ ರೂಪಾಯಿ ಸಬ್ಸಿಡಿ ಸಿಗುತ್ತೆ. ಇದು ನೀವು ಸಬ್ಸಿಡಿ ಸಿಗುವಂತದ್ದು ನೀವು ಎಷ್ಟು ಯಾವ ರೇಂಜ್ ಇದು ಅಂದ್ರೆ ನೀವು ಎಷ್ಟು ಬೆಲೆ ಬಾಳುವಂತಹ ವಾಹನ ಖರೀದಿ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸಿಂಪಲ್ ಆಗಿ ಐದು ಐದರಿಂದ ಆರು ಲಕ್ಷದ ಮೇಲೆ ಏನಾದ್ರೂ ಆ ಒಂದು ವಾಹನದ ಬೆಲೆ ಇದ್ರೆ ನಾಲ್ಕು ಲಕ್ಷ ರೂಪಾಯಿ ಮ್ಯಾಕ್ಸಿಮಮ್ ಆಗಿ ಸಿಗುತ್ತೆ. ಅದಕ್ಕಿಂತ ಕಮ್ಮಿ ಇದ್ರೆ ಎಪ್ಪತ್ತೈದು ಪರ್ಸೆಂಟ್ ಸಬ್ಸಿಡಿ ಸಿಗುತ್ತೆ. ನೆಕ್ಸ್ಟ್ ಅರ್ಹತೆಗಳು ಏನೇನ್ ಇರಬೇಕಾಗುತ್ತೆ ಅನ್ನೋದನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಅರ್ಹತೆಗಳು ಮೊದಲನೇದಾಗಿ ಅರ್ಜಿದಾರರು ಪರಿಶಿಷ್ಟ ಅಥವಾ ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ವರ್ಗಕ್ಕೆ ಸೇರಿದವರಾಗಿರ್ಬೇಕು. ಇಲ್ಲಿ ಜಾತಿ ಅನ್ನುವಂಥದ್ದು ಮಿಸ್ ಆಗಿದೆ, ಕ್ಷಮೆ ಇರಲಿ. ಸೊ ಸೊ ಎಸ್ ಸಿ ಮತ್ತೆ ಎಸ್ ಟಿ ವರ್ಗದವರು ಈ ಒಂದು ಯೋಜನೆಗೆ ಅಪ್ಲೈ ಮಾಡ್ಬೋದು. ಹಾಗಾದ್ರೆ ಯಾವ್ಯಾವೆಲ್ಲ ಅಭಿವೃದ್ಧಿ ನಿಗಮದ ಕಡೆಯಿಂದ ಅಪ್ಲೈ ಮಾಡ್ಬೋದು ಅನ್ನೋದನ್ನ ಈಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಎಸ್ ಸಿ ವರ್ಗದವರು ಸಮಾಜ ಕಲ್ಯಾಣ ಇಲಾಖೆಯಿಂದ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಿಗಮದಿಂದ ಅಂದ್ರೆ ಅಭಿವೃದ್ಧಿ ನಿಗಮದಿಂದ, ಕರ್ನಾಟಕ ಬೋವಿ ಅಭಿವೃದ್ಧಿ ನಿಗಮದಿಂದ, ಮತ್ತೆ ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮದಿಂದ, ಕರ್ನಾಟಕ ಆದಿಜಾಂಬವ ಅಭಿವೃದ್ಧಿ ನಿಗಮದಿಂದ, ಕರ್ನಾಟಕ ರಾಜ್ಯ ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮದಿಂದ, ಕರ್ನಾಟಕ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಅಲೆಮಾರಿ ಅಭಿವೃದ್ಧಿ ನಿಗಮದಿಂದ, ಇಷ್ಟು ನಿಗಮಗಳಿಂದ ಎಸ್ ಸಿ ವರ್ಗದವರು ಅಪ್ಲೈ ಮಾಡಬಹುದು ಸಮಾಜ ಕಲ್ಯಾಣ ಇಲಾಖೆ ಅಡಿಯಲ್ಲಿ. ಹಾಗಾದ್ರೆ ಎಸ್ ಟಿ ವರ್ಗದ ನೋಡೋದಾದ್ರೆ ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆಯಿಂದ, ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮ ಮತ್ತು ಎರಡನೇದಾಗಿ ಕರ್ನಾಟಕ ಮೇದಾರ ಪರಿಶಿಷ್ಟ ಪಂಗಡ ಅಲೆಮಾರಿ ಅಭಿವೃದ್ಧಿ ನಿಗಮದ ಕಡೆಯಿಂದ ಎಸ್ ಟಿ ವರ್ಗದವರು ಅಪ್ಲೈ ಮಾಡಬಹುದು ಈ ಒಂದು ಯೋಜನೆಗೆ. ಓಕೆ, ಇದಿಷ್ಟು ಯಾವ ವರ್ಗದವರು ಅಪ್ಲೈ ಮಾಡ್ಬೋದು ಅನ್ನೋದ್ರ ಬಗ್ಗೆ ಆಗಿತ್ತು. ನೆಕ್ಸ್ಟ್ ಅರ್ಹತೆಗಳನ್ನ ನೋಡ್ತಾ ಹೋಗೋದಾದ್ರೆ ಅರ್ಜಿದಾರರು ಕಡ್ಡಾಯವಾಗಿ ಸೇವಾ ಸಿಂಧು ಪೋರ್ಟಲ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ನಿಮ್ಗೆ ಮುಂದೆ ಹೇಳ್ತೀನಿ. ಕರ್ನಾಟಕದ ರಾಜ್ಯದ ಕಾಯಂ ನಿವಾಸಿಯಾಗಿರ್ಬೇಕಾಗುತ್ತೆ, ಅಂದ್ರೆ ಕರ್ನಾಟಕದವರಾಗಿರ್ಬೇಕಾಗುತ್ತೆ, ಕರ್ನಾಟಕದಲ್ಲಿ ಅವರು ವಾಸ ಇರಬೇಕಾಗುತ್ತೆ. ನೆಕ್ಸ್ಟ್, ಅರ್ಜಿದಾರರ ಕುಟುಂಬದ ವಾರ್ಷಿಕ ವರಮಾನವು ಗ್ರಾಮೀಣ ಪ್ರದೇಶದಲ್ಲಿ ಒಂದೂವರೆ ಲಕ್ಷ ಹಾಗೂ ನಗರೇ ನಗರ ಪ್ರದೇಶಗಳಲ್ಲಿ ಎರಡು ಲಕ್ಷದ ಒಳಗಡೆ ಇರಬೇಕು. ಸೊ ರೂರಲ್ ಸೈಡ್ ಅಲ್ಲಿ ನೀವೇನಾದ್ರೂ ಇದ್ರೆ ಒಂದೂವರೆ ಲಕ್ಷದ ಒಳಗಡೆ ಇರಬೇಕಾಗುತ್ತೆ, ಸಿಟಿ ಸೈಡ್ ಗಳಲ್ಲಿ ಇದ್ರೆ ಎರಡು ಲಕ್ಷದ ಒಳಗಡೆ ಇರಬೇಕಾಗುತ್ತೆ. ನೆಕ್ಸ್ಟ್ ಐದನೇದು, ಅರ್ಜಿದಾರರು ಅಥವಾ ಕುಟುಂಬದ ಅವಲಂಬಿತ ಯಾವುದೇ ಸದಸ್ಯರು ಈ ಹಿಂದೆ ನಿಗಮದಿಂದ ಸೌಲಭ್ಯ ಪಡೆದಿದ್ದಲ್ಲಿ ಅಂತಹ ಫಲಾನುಭವಿಗಳು ಅರ್ಹರಿರುವುದಿಲ್ಲ. ಅಂದ್ರೆ ಈ ಹಿಂದೆ ಈ ಒಂದು ಯೋಜನೆ ಅಡಿಯಲ್ಲಿ ನೀವು ಅಥವಾ ನಿಮ್ಮ ಕುಟುಂಬದಲ್ಲಿ ಯಾರಾದ್ರೂ ಆ ಈ ಒಂದು ಯೋಜನೆಯಿಂದ ಲಾಭ ಪಡೆದಿದ್ರೆ ಸೊ ನಿಮ್ಗೆ ಮತ್ತೆ ಈ ಒಂದು ಯೋಜನೆಯಿಂದ ಲಾಭ ಸಿಗೋದಿಲ್ಲ, ಯಾರು ಕೂಡ ಅಪ್ಲೈ ಮಾಡೋದಕ್ಕೆ ಹೋಗ್ಬೇಡಿ. ಸೊ ಓಕೆನಾ. ಸೊ ನೆಕ್ಸ್ಟ್, ಅರ್ಜಿದಾರರು ಅಥವಾ ಕುಟುಂಬದ ಅವಲಂಬಿತ ಯಾವುದೇ ಸದಸ್ಯರು ಸರ್ಕಾರಿ ಅಥವಾ ಅರೆ ಸರ್ಕಾರಿ ನೌಕರಿಯಲ್ಲಿ ಇರಬಾರದು. ಅರ್ಜಿ ಸಲ್ಲಿಸುವಂತವರು ಅಥವಾ ಅವರ ಕುಟುಂಬದಲ್ಲಿ ಇರುವಂತವರು ಯಾವುದೇ ರೀತಿಯಾದಂತಹ ಗೌರ್ಮೆಂಟ್ ಜಾಬ್ ಅಲ್ಲಿ ಇರಬಾರದು. ನೆಕ್ಸ್ಟ್ ಏಳನೇದು, ಅರ್ಜಿದಾರರು ಆಯ್ಕೆ ಸಮಿತಿಯಿಂದ ಆಯ್ಕೆ ಆಗುತ್ತಾರೆ. ಒಂದು ಸಮಿತಿ ಇರುತ್ತೆ, ಆ ಒಂದು ಸಮಿತಿಯ ಮುಖಾಂತರ ನೀವು ಆಯ್ಕೆ ಆಗ್ತೀರಾ ಸೊ ಈ ಒಂದು ಯೋಜನೆಗೆ, ಅಂದ್ರೆ ಸಾಲ ಮತ್ತೆ ಸಬ್ಸಿಡಿಗೆ. ನೆಕ್ಸ್ಟ್ ಎಂಟನೇದು, ಮಂಜೂರಾತಿ ಪಡೆದ ಫಲಾನುಭವಿಯು ಅನರ್ಹರೆಂದು ಕಂಡು ಬಂದಲ್ಲಿ ಮಂಜೂರಾತಿಯನ್ನು ಯಾವುದೇ ಹಂತದಲ್ಲಿ ರದ್ದುಪಡಿಸಲಾಗುತ್ತದೆ. ಅಂದ್ರೆ ಅಪ್ರೂವಲ್ ಆದ್ಮೇಲೂ ಅಷ್ಟೇ, ಅಥವಾ ನಿಮ್ಗೆ ಸಬ್ಸಿಡಿ ಅಪ್ರೂವಲ್ ಆದ್ಮೇಲೂ ಅಷ್ಟೇ, ಲೋನ್ ಅಪ್ರೂವಲ್ ಆದ್ಮೇಲೂ ಅಷ್ಟೇ, ನೀವೇನಾದ್ರೂ ಅನರ್ಹರು ಅಂತ ಗೊತ್ತಾದ್ರೆ ಅದನ್ನ ಯಾವುದೇ ಟೈಮಲ್ಲಿ ಬೇಕಾದ್ರೂ ಕ್ಯಾನ್ಸಲ್ ಮಾಡ್ತಾರೆ. ಈ ಒಂದು ಕಂಡೀಷನ್ ಇರುತ್ತೆ. ನೆಕ್ಸ್ಟ್ ಇಪ್ಪತ್ತೊಂದು ವರ್ಷದ ಮೇಲ್ಪಟ್ಟವರಾಗಿರ್ಬೇಕಾಗುತ್ತೆ. ನೆಕ್ಸ್ಟ್ ದಾಖಲೆಗಳು ಏನೇನ್ ಬೇಕಾಗುತ್ತೆ ಅಂತ ನೋಡೋದಾದ್ರೆ, ಸೊ ನೀವೇನಾದ್ರೂ ಇದೆಲ್ಲದಕ್ಕೂ ಕೂಡ ನೀವು ಎಲಿಜಿಬಲ್ ಇದ್ದೀರಾ ಅಂದ್ರೆ ನೀವು ಆರಾಮಾಗಿ ಅಪ್ಲೈ ಮಾಡ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ಸೊ ಅದಕ್ಕೆ ದಾಖಲೆಗಳು ಏನೇನ್ ಬೇಕಾಗುತ್ತೆ, ಡಾಕ್ಯುಮೆಂಟ್ಸ್ ಏನೇನ್ ಬೇಕಾಗುತ್ತೆ ಅಂತ ನೋಡೋದಾದ್ರೆ, ಭಾವಚಿತ್ರ ಬೇಕಾಗುತ್ತೆ, ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ ಅಪ್ಲೈ ಮಾಡೋದಕ್ಕೆ. ನೆಕ್ಸ್ಟ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕಾಗುತ್ತೆ, ಅದರಲ್ಲಿ ಆರ್ ಡಿ ನಂಬರ್ ಇರಬೇಕು. ಆರ್ ಡಿ ನಂಬರ್ ಅಂದ್ರೆ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ನ ನಂಬರ್ ಆಗಿರುತ್ತೆ. ಸೊ ಓಕೆನಾ, ಇನ್ನೇನು ಅಲ್ಲ. ಅದೇ ರೀತಿಯಾಗಿ ಇನ್ಕಮ್ ಸರ್ಟಿಫಿಕೇಟ್ ಕೂಡ ಬೇಕಾಗುತ್ತೆ. ಅದು ಇನ್ಕಮ್ ಸರ್ಟಿಫಿಕೇಟ್ ಏನಿದೆ ಅದು ಐದು ವರ್ಷಕ್ಕೆ ಒಂದ್ಸರಿ ರಿನಿವಲ್ ಮಾಡಿಸ್ಕೋಬೇಕಾಗುತ್ತೆ. ಎಕ್ಸ್ಪೈರ್ ಆಗಿದ್ರೆ ರಿನಿವಲ್ ಮಾಡಿಸ್ಕೊಂಡು ಅಪ್ಲೈ ಮಾಡಿ. ಸೊ ಕ್ಯಾಸ್ಟ್ ಸರ್ಟಿಫಿಕೇಟ್ ರಿನಿವಲ್ ಮಾಡಿಸುವಂತ ಅವಶ್ಯಕತೆ ಇಲ್ಲ, ಅದು ಲೈಫ್ ಲಾಂಗ್ ಇರುತ್ತೆ. ಆದ್ರೆ ಕ್ಯಾಸ್ಟ್ ಮತ್ತೆ ಇನ್ಕಮ್ ಸರ್ಟಿಫಿಕೇಟ್ ಅಲ್ಲಿ ಎರಡರಲ್ಲೂ ಕೂಡ ಆರ್ ಡಿ ನಂಬರ್ ಇರಬೇಕು. ಇಲ್ಲ ಅಂದ್ರೆ ರಿನಿವಲ್ ಮಾಡಿಸ್ಕೊಂಡ್ರೆ ಅದು ಬರುತ್ತೆ. ಕ್ಯಾಸ್ಟ್ ಮತ್ತೆ ಇನ್ಕಮ್ ಸರ್ಟಿಫಿಕೇಟ್ ರಿನಿವಲ್ ಮಾಡಿಸ್ಕೊಂಡ್ರೆ ಆರ್ ಡಿ ನಂಬರ್ ಬರುತ್ತೆ. ನೆಕ್ಸ್ಟ್ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಅದಾದ್ಮೇಲೆ ಪಾಸ್ಬುಕ್ ಬೇಕಾಗುತ್ತೆ, ಡ್ರೈವಿಂಗ್ ಲೈಸೆನ್ಸ್ ಬೇಕಾಗುತ್ತೆ. ನೀವು ಯಾವ ಒಂದು ವೆಹಿಕಲ್ ಅಂತ ತಗೊಳ್ತೀರಾ, ಕಾರ, ಟ್ರ್ಯಾಕ್ಟರ್ ಅಥವಾ ಟಾಟಾ ಏಸ್ ಗೂಡ್ಸ್ ವೆಹಿಕಲ್ ಯಾವ ತಗೊಳ್ತೀರಾ ಅದರ ಒಂದು ಕೊಟೇಶನ್, ಅಂದ್ರೆ ಶೋರೂಮ್ ಅಲ್ಲಿ ಆ ಪ್ರೈಸ್ ಎಷ್ಟಾಗುತ್ತೆ ಅನ್ನುವಂಥದ್ದನ್ನ ನಿಮ್ಗೆ ಕೊಟೇಶನ್ ಕೊಡ್ತಾರೆ. ಆ ಅದನ್ನ ನೀವು ಹಾಕ್ಸ್ಕ ಹಾಕ್ಸ್ಕೊಂಡ್ ಬರ್ಬೇಕಾಗುತ್ತೆ ಶೋರೂಮ್ ಇಂದ. ನೆಕ್ಸ್ಟ್ ರೇಷನ್ ಕಾರ್ಡ್ ಬೇಕಾಗುತ್ತೆ. ಸೊ ಓಕೆನಾ, ಸೊ ರೇಷನ್ ಕಾರ್ಡ್, ಇಷ್ಟು ಡಾಕ್ಯುಮೆಂಟ್ಸ್ ಗಳು ಬೇಕಾಗುವಂತದ್ದು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ. ಸೊ ಎಲ್ಲಿ ಅರ್ಜಿಯನ್ನ ಸಲ್ಲಿಸಬೇಕು ಅಂತ ನೋಡೋದಾದ್ರೆ, ನೀವೇ ಸ್ವತಃ ಆನ್ಲೈನ್ ಪೋರ್ಟಲ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬಹುದು. ಯಾವ ಪೋರ್ಟಲ್ ಅಂದ್ರೆ ಸೇವಾ ಸಿಂಧು ಪೋರ್ಟಲ್ ನಿಮ್ಗೆಲ್ಲ ಗೊತ್ತೇ ಇರುತ್ತೆ. Seva Sindhu portal website link ಬೇಕಾದ್ರೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ನೀವು ಅಲ್ಲಿಂದ ಕೂಡ ಡೈರೆಕ್ಟ್ ಆಗಿ ಅಪ್ಲೈ ಮಾಡ್ಬೋದು. ಅಥವಾ ನಮ್ಗೆ ಅದು ಬೇಡ ಅಂದ್ರೆ ಸೇ ನಾಗರಿಕ ಸೇವಾ ಕೇಂದ್ರಗಳು ಅಂತ ಇರುತ್ತೆ, ಗ್ರಾಮವನ್ನು, ಕರ್ನಾಟಕವನ್ನು, ಬೆಂಗಳೂರನ್ನು ಅಥವಾ ಖಾಸಗಿ ಸೈಬರ್ ಸೆಂಟರ್ಗಳಲ್ಲೂ ಕೂಡ ಅಪ್ಲೈ ಮಾಡಿ ಕೊಡ್ತಾರೆ. ನೀವು ಅರ್ಜಿಯನ್ನ ಸಲ್ಲಿಸಬೇಕು ಅಂದ್ರೆ ಈ ಒಂದು ಸೆಂಟರ್ಗಳಲ್ಲಿ ಅರ್ಜಿಯನ್ನ ಸಲ್ಲಿಸಬಹುದು. ನೆಕ್ಸ್ಟ್ ಕೊನೆಯ ದಿನಾಂಕ ಯಾವಾಗ ಅಂತ ನೋಡೋದಾದ್ರೆ ಎಸ್ ಸಿ ವರ್ಗಕ್ಕೆ ಅಂದ್ರೆ ಪರಿಶಿಷ್ಟ ಪಂಗಡಗಳ ವರ್ಗಕ್ಕೆ ಹತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಲಾಸ್ಟ್ ಡೇಟ್ ಆಗಿರುತ್ತೆ. ಎಸ್ ಟಿ ವರ್ಗಕ್ಕೆ ಹದಿನೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಲಾಸ್ಟ್ ಡೇಟ್ ಆಗಿರುತ್ತೆ. ಇದ್ರ ಬಗ್ಗೆ ಹೆಚ್ಚಿನ ಇನ್ಫಾರ್ಮೇಶನ್ ನಿಮ್ಗೆ ಬೇಕು ಅಂದ್ರೆ S C S T help line ಕೂಡ ಇರುವಂತದ್ದು nine four eight two three double zero four double zero. ಈ ಒಂದು ಹೆಲ್ಪ್ ಲೈನ್ಗೆ ಕಾಲ್ ಮಾಡಿ ನೀವು ಹೆಚ್ಚಿನ ಇನ್ಫಾರ್ಮೇಶನ್ ಅನ್ನ ಪಡಿಬಹುದು ಸ್ನೇಹಿತರೆ. ಓಕೆ ಸ್ನೇಹಿತರೆ, ಕೊನೆಯದಾಗಿ ಈ ಒಂದು ಯೋಜನೆಗೆ ಎಲಿಜಿಬಲ್ ಇರುವಂತವ್ರು, ಎಲ್ಲಾ ರೀತಿಯಾದಂತಹ ಅರ್ಹತೆಯನ್ನ ಹೊಂದಿರುವಂತವ್ರು ಅಪ್ಲೈ ಮಾಡಿ ಈ ಒಂದು ಯೋಜನೆಯಿಂದ ಲಾಭವನ್ನ ಪಡಿಬಹುದು. ಸೊ ಅದರ ಜೊತೆಯಲ್ಲಿ ಈ ಒಂದು ವಿಷಯವನ್ನ ಬೇರೆಯವರು ಕೂಡ ತಲುಪಿಸಿ, ತುಂಬಾ ಜನಕ್ಕೆ ಈ ವಿಷಯ ಗೊತ್ತೇ ಇರೋದಿಲ್ಲ. ಸೊ ಹಾಗಾಗಿ ಈ ಒಂದು ವಿಷಯವನ್ನೇ ಆಗಿರ್ಬೋದು ಅಥವಾ ಈ ಒಂದು ವಿಡಿಯೋವನ್ನೇ ಆಗಿರ್ಬೋದು ಶೇರ್ ಮಾಡಿ. ಸೊ ಓಕೆನಾ, ಈ ಒಂದು ವಿಡಿಯೋ ನಿಮ್ಗೆ ಇನ್ಫಾರ್ಮೇಶನ್ ಅಂತ ಅನ್ಸಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಏನನ್ಸು ಅಂತ ಕಾಮೆಂಟ್ ಮಾಡಿ. ಸೊ ಎಲಿಜಿಬಲ್ ಇರುವಂತವ್ರು ಅಪ್ಲೈ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.